ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗ್ ಅನ್ನ ಮಾಡ್ತಾ ಇಲ್ಲ, ಆದ್ರೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಅನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಝೋಡಿಯಾಕ್ ಸೈನ್ಗಳ ಆಧಾರದ ಮೇಲೆ ಆ 12 ರಾಶಿಯಲ್ಲಿ ಇರುವಂತಹ ಯೂನಿವರ್ಸ್ನ ಜನ ಏನಿದ್ದಾರೋ ಅವರು ಕೆಲವೊಂದು ವಿಚಾರಗಳಿಗೆ ಭಯವನ್ನ ಪಡ್ತಾ ಇರ್ತಾರೆ. ಎಷ್ಟೋ ವಿಚಾರಗಳಿಗೆ ಭಯವನ್ನ ಪಡ್ತಾ ಇರ್ತಾರೆ. ಆದ್ರೆ ಮೇನ್ ಆಗಿ ಒಂದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯವನ್ನ ಆಗಿಂದಾಗೆ ಪಡ್ತಾ ಇರ್ತಾರೆ. ಅಂತಹ ವಿಚಾರಕ್ಕೆ ಸಂಬಂಧಿಸಿದಂತಹ ಒಂದು ಇನ್ಫಾರ್ಮೇಶನ್ಸ್ ಅನ್ನ ನಾನು ಕೊಡ್ತಾ ಇದ್ದೀನಿ. 12 ರಾಶಿಗಳ ಯೂನಿವರ್ಸಿನ ಜನರು ಕೂಡ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಡಿವಿಜುವಾಲಿಟಿಯಲ್ಲಿ ಅಥವಾ ರಾಶಿಗಳ ಆಧಾರದ ಮೇಲೆ ಯಾವ ಒಂದು ವಿಚಾರಕ್ಕೆ ಭಯವನ್ನ ಪಡ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ಜನರಲ್ ಆಗಿ ಎಲ್ಲರಿಗೂ ಕೂಡ ಅನ್ವಯ ಆಗುವಂತಹದ್ದೇ. ಸಾಮಾನ್ಯವಾಗಿ ಇದು ಎಲ್ಲರಿಗೂ ಕೂಡ ಅನ್ವಯ ಆಗುವಂತಹದ್ದೇ ಆಗಿರುತ್ತೆ. ಮತ್ತೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದು. ಏನಿದು ಈ ತರ ಹೇಳ್ತಾ ಇದ್ದಾರಲ್ಲ ಅಂತ ಅನ್ಕೋತಾ ಇದ್ದೀರಾ? ಹೌದು, ಎಲ್ಲಾ ರಾಶಿಯ ಜನರು ಕೂಡ ಅವರದ್ದೇ ಆದಂತಹ ಒಂದು ರೀತಿಯಲ್ಲಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯವನ್ನ ಪಡ್ತಾನೆ ಇರ್ತಾರೆ. ಆಗಿಂದಾಗೆ ಆಗಿಂದಾಗೆ ಒಂದು ವಿಚಾರವನ್ನ ಇಟ್ಕೊಂಡು ಭಯ ಪಡ್ತಾ ಇರ್ತಾರೆ. ಯಾವ್ದದು ಅನ್ನೋದನ್ನ ನೋಡೋಣ. 12 ರಾಶಿಗಳು ಕೂಡ ಇಂಡಿವಿಜುವಾಲಿಟಿಯ ಆಧಾರದ ಮೇಲೆ ನಾನು ತಗೋತಾ, ಅಂದ್ರೆ 12 ರಾಶಿಗಳಿಗೂ ಬೇರೆ ಬೇರೆ ಆದಂತಹ ರೀಸನ್ಗಳು ಇರತ್ತೆ. ಹಾಗಿದ್ರೆ ಆ ರೀಸನ್ಗಳು ಯಾವುದು ಅನ್ನೋದನ್ನ ನೋಡೋಣವಾ? Okay, let start. Zodiac ಸೈನಿನ ಮೊದಲನೇ ರಾಶಿ, ಝೋಡಿಯಾಕ್ ಸೈನಿನ ಮೊದಲನೇ ರಾಶಿ ಮೇಷರಾಶಿ. ಸೊ ಮೇಷರಾಶಿಯವರು ಯಾವುದಕ್ಕೆ ಭಯವನ್ನ ಪಡ್ತಾ ಇರ್ತಾರೆ ಅಂದ್ರೆ ಅವರಲ್ಲಿರುವಂತಹ ವೀಕ್ನೆಸ್ಗೆ ಭಯವನ್ನ ಪಡ್ತಾ ಇರ್ತಾರೆ. ಅವರಲ್ಲಿರುವಂತಹ ಒಂದು ದೌರ್ಬಲ್ಯದ ಬಗ್ಗೆ ಭಯವನ್ನ ಪಡ್ತಾ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರತ್ತೆ. ನನ್ನಲ್ಲಿರುವಂತಹ ವೀಕ್ನೆಸ್ ಇದೆ ಆಗಿದೆಯಲ್ಲ, ಏನ್ ಮಾಡೋದಪ್ಪ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಭಯವನ್ನ ಪಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ ಮೇಷರಾಶಿಯವರು. ನೆಕ್ಸ್ಟ್ ವೃಷಭ ರಾಶಿಯವರು. ವೃಷಭ ರಾಶಿಯವರು ಯಾವುದಕ್ಕೆ ಭಯವನ್ನ ಪಡ್ತಾ ಇರ್ತಾರೆ ಅಂದ್ರೆ ಕೆಲವೊಂದು ಚೇಂಜಸ್ಗಳು, ಅವರ ಲೈಫ್ನಲ್ಲಿ ಆಗುವಂತಹ ಕೆಲವೊಂದು ಚೇಂಜಸ್ಗಳಿಗೆ ಭಯವನ್ನ ಪಡ್ತಾ ಇರ್ತಾರೆ. ಯಾವುದೇ ಚೇಂಜಸ್ಗಳಿರ್ಬೋದು, ಅದು ಉದ್ಯೋಗದ ವಿಚಾರದಲ್ಲಿರ್ಬೋದು, ಅಥವಾ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಸಡನ್ ಬದಲಾವಣೆ ಆದಾಗ್ಲೂ ಕೂಡ ಅವರು ಸ್ವಲ್ಪ ಭಯವನ್ನ ಪಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಒಟ್ಟಿನಲ್ಲಿ ಅವರು ಸಡನ್ ಆಗಿ ಆಗುವಂತಹ ಅಥವಾ ಕೆಲವೊಂದು ಚೇಂಜಸ್ಗಳಿಗೆ ವೃಷಭ ರಾಶಿಯವರು ಹೆದರ್ಕೋತಾ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರತ್ತೆ ಸಾಮಾನ್ಯವಾಗಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಮೂರನೇ ರಾಶಿ ಮಿಥುನ ರಾಶಿಯವರು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯವನ್ನ ಪಡ್ತಾ ಇರ್ತಾರೆ ಅಂದ್ರೆ ಹೊಸ ಪರಿಸ್ಥಿತಿಗಳಿಗೆ ಹೊಂದ್ಕೊಳ್ಳೋದಿಕ್ಕೆ ಅಥವಾ ನ್ಯೂ ಸಿಚುಯೇಷನ್ಸ್ ಅಂತ ನೀವೇನ್ ಹೇಳ್ತೀರಲ್ಲ, ಸಡನ್ ಆಗಿ ಬರುವಂತಹ ಹೊಸ ಹೊಸ ಬದಲಾವಣೆಗಳಿಗೆ ಹೊಂದಿಕೊಳ್ಳೋದಿಕ್ಕೆ ಸ್ವಲ್ಪ ಭಯವನ್ನ ಪಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಹೊಸದಾಗಿ ಏನಾದ್ರೂ ಮಾಡುವಾಗ, ಹೊಸ ಒಂದು ಉದ್ಯೋಗವನ್ನ ಹುಡ್ಕೊಂಡು ಹೋದಾಗ್ಲೂ, ಅಥವಾ ಹೊಸದಾಗಿ ಉದ್ಯೋಗವನ್ನ ಚೇಂಜ್ ಮಾಡುವಾಗ್ಲೂ, ಅಥವಾ ಮನೆಗಳನ್ನ ಚೇಂಜ್ ಮಾಡುವಾಗ್ಲೂ, ಅಥವಾ ಅವ್ರ ಸಿಚುಯೇಷನ್ಸ್ಗಳಲ್ಲಿ ಹೊಸದಾಗಿ ಏನಾದ್ರೂ ಚೇಂಜಸ್ ಬಂದಾಗ ಅವರು ಆ ಪರಿಸ್ಥಿತಿಗಳಿಗೆ ಹೊಂದ್ಕೊಳ್ಳೋದಕ್ಕೆ ಭಯವನ್ನ ಪಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ಮಿಥುನ ರಾಶಿಯವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಕರ್ಕಾಟಕ ರಾಶಿಯವರು ಯಾವುದಕ್ಕೆ ಭಯವನ್ನ ಪಡ್ತಾರೆ ಅಂದ್ರೆ, ಎಲ್ಲಿ ಕೆಲವೊಂದು ವಿಷಯಗಳನ್ನ ಮರ್ತು ಬಿಡ್ತೀನಪ್ಪ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ್ಲೂ ಸ್ವಲ್ಪ ಭಯವನ್ನ ಪಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಮರ್ತು ಬಿಡ್ತಾರೆ, ಯಾವುದೋ ಕೆಲವು ವಿಚಾರಗಳನ್ನ ಮರ್ತು ಬಿಡುವಂತಹದ್ದು, ಇಟಲಿಯ ವಸ್ತುಗಳನ್ನ ಅಯ್ಯೋ ಎಲ್ಲಿಟ್ಟಪ್ಪ ಅಂತ ಹುಡುಕ್ತಾ ಇರುವಂತಹದ್ದು, ಈ ವಿಚಾರಗಳಿಗೆ ಎಲ್ಲಿ ಮರ್ತು ಬಿಡ್ತೀನೋ ಅನ್ನುವಂತಹ ಭಯದಲ್ಲಿ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಿದ್ರೆ ಸಿಂಹ ರಾಶಿ, ಝೋಡಿಯಾಕ್ ಸೈನಿನ ಐದನೇ ರಾಶಿ ಸಿಂಹ ರಾಶಿಯವರು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯವನ್ನ ಪಡ್ತಾ ಇರ್ತಾರಪ್ಪ ಅಂದ್ರೆ, ಅವರು ಸೋಷಿಯಲ್ ಇಂಟರ್ವಿಷನ್ ಅಂದ್ರೆ ಕೆಲವೊಂದು ರೀತಿಯ ಸಾಮಾಜಿಕವಾದಂತಹ ವಿಚಾರಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಅಥವಾ ಜನರು ಜಾಸ್ತಿ ಇರುವಂತಹ ಪ್ಲೇಸಿನಲ್ಲಿ ಮಾತಾಡೋದಕ್ಕಾಗ್ಲಿ, ಅಥವಾ ಅಲ್ಲಿ ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಾಗ್ಲಿ, ಕಾನ್ವರ್ಸೇಷನ್ಸ್ ಅನ್ನ ಮಾಡೋದಾಗ್ಲಿ, ಅದು ಸ್ವಲ್ಪ ಭಯವನ್ನ ಪಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಸೋಷಿಯಲ್ ಇಂಟರ್ವಿಷನ್, ಯಾವುದೇ ವಿಚಾರಗಳಲ್ಲೂ ಸಡನ್ ಆಗಿ ಸೋಷಿಯಲ್ ಆಗಿ ನಡೆಯುವಂತಹ ಕೆಲವೊಂದು ಸಭೆ ಸಮಾರಂಭಗಳಲ್ಲಿ ಸ್ವಲ್ಪ ಹೆದರಿಕೆ ಪಡುವಂತಹದ್ದು, ಕರೆಕ್ಟ್ ಆಗಿ ಮಿಂಗಲ್ ಆಗದೆ ಇರುವಂತಹದ್ದು ಜಾಸ್ತಿ ಇರುತ್ತೆ. ಆ ವಿಚಾರಗಳಿಗೆ ಸ್ವಲ್ಪ ಹೆದರ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಆರನೇ ರಾಶಿ ಕನ್ಯಾ ರಾಶಿಯವರು ಯಾವುದಕ್ಕೆ ಭಯವನ್ನ ಪಡ್ತಾ ಇರ್ತಾರಪ್ಪ ಅಂದ್ರೆ, ಒಂಟಿಯಾಗಿ ಇರೋದಕ್ಕೆ ಅವರು ಭಯವನ್ನ ಪಡ್ತಾ ಇರ್ತಾರೆ. ಎಲ್ಲಿ ನಾನು ಒಂಟಿಯಾಗ್ಬಿಡ್ತೀನಪ್ಪ ಅನ್ನುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆಗಿಂದಾಗೆ ಅವರು ಭಯವನ್ನ ಪಡ್ತಾ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರತ್ತೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಏಳನೇ ರಾಶಿ ತುಲಾ ರಾಶಿಯವರು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯವನ್ನ ಪಡ್ತಾ ಇರ್ತಾರಪ್ಪ ಅಂದ್ರೆ, ಎಲ್ಲಿ ನಾನು ತಪ್ಪು ನಿರ್ಧಾರವನ್ನ ತಗೊಂಡ್ಬಿಡ್ತೀನೋ ಅನ್ನುವಂತಹ ಕೆಲವು ವಿಚಾರಕ್ಕೆ ಸಂಬಂಧಿಸಿದಂತೆ ಆಗಿಂದಾಗೆ ಭಯವನ್ನ ಪಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಯಾವುದೋ ಒಂದು ಡಿಸಿಷನ್ಸ್ ಅನ್ನ ಮಾಡುವಾಗ ಎಲ್ಲಿ ಆ ಡಿಸಿಷನ್ಸ್ ತಪ್ಪಾಗಿರುತ್ತೋ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಭಯವನ್ನ ಪಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಹಾಗಿದ್ರೆ ಝೋಡಿಯಾಕ್ ಸೈನಿನ ಎಂಟನೇ ರಾಶಿ ವೃಶ್ಚಿಕ ರಾಶಿಯವರು ಯಾವುದಕ್ಕೆ ಭಯವನ್ನ ಪಡ್ತಾ ಇರ್ತಾರಪ್ಪ ಅಂದ್ರೆ, ಯಾರು ನನಗೆ ದ್ರೋಹವನ್ನ ಮಾಡ್ತಾರೋ, ಹೇಗಪ್ಪ ಅವ್ರನ್ನ ನಂಬೋದು, ಯಾರಾದ್ರೂ ನನಗೆ ಮೋಸವನ್ನ ಮಾಡಬಹುದಾ, ವಂಚನೆಯನ್ನ ಮಾಡಬಹುದಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ತುಂಬಾ ಭಯವನ್ನ ಪಡ್ತಾ ಇರ್ತಾರೆ. ಅಷ್ಟೊಂದು ಈಸಿಯಾಗಿ ಯಾರನ್ನೂ ಕೂಡ ಅವರು ನಂಬೋದಿಲ್ಲ. ಯಾಕಂದ್ರೆ ಎಲ್ಲಿ ವಂಚನೆಗಳಾಗುತ್ತೋ, ಎಲ್ಲಿ ಮೋಸಗಳಾಗುತ್ತೋ ಅನ್ನುವಂತಹ ಭಯ ವೃಶ್ಚಿಕ ರಾಶಿಯಲ್ಲಿ ಯಾವಾಗ್ಲೂ ಕೂಡ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಧನುಸ್ ರಾಶಿ. ಧನುಸ್ ರಾಶಿಯವರು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಯವನ್ನ ಪಡ್ತಾ ಇರ್ತಾರಪ್ಪ ಅಂದ್ರೆ, ಬಹಳ ಬೇಗ ಪ್ರೀತಿಯಲ್ಲಿ ಬೀಳುವಂತಹ ಭಯ ಅವರಲ್ಲಿ ಜಾಸ್ತಿ ಇರುತ್ತೆ. ಧನುಸ್ ರಾಶಿಯವರಿಗೆ ಸ್ವಲ್ಪ ಕ್ಲೋಸ್ ಆಗಿ ಮೂವ್ ಮಾಡ್ಬಿಟ್ರೆ ಅಯ್ಯೋ ಎಲ್ಲಿ ಪ್ರೀತಿ ಉಟ್ಬಿಡುತ್ತಪ್ಪ ಅನ್ನುವಂತಹ ಭಯ ಧನುಸ್ ರಾಶಿಯವರಿಗೆ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಮಕರ ರಾಶಿ. ಮಕರ ರಾಶಿಯವರಿಗೆ ಒಂದು ಭಯ ಇದೆ. ಯಾವ್ದಪ್ಪ ಅಂದ್ರೆ ಎಲ್ಲಿ ನಾನು ಫೇಲ್ಯೂರ್ ಆಗ್ತೀನೋ ಅನ್ನುವಂತಹ ಭಯ ಇದೆ. ಯಾವುದೇ ಕೆಲಸಗಳನ್ನ ಮಾಡುವಾಗ ಅಲ್ಲಿ ಏನಾದ್ರೂ ಫೇಲ್ಯೂರ್ ಆಗ್ಬಿಟ್ರೆ, ಅಥವಾ ಅದು ಸಕ್ಸಸ್ ಆಗದೆ ಇದ್ರೆ, ಅಥವಾ ಅದು ರಿಸಲ್ಟ್ ಕರೆಕ್ಟ್ ಆಗಿ ಬರ್ಲಿಲ್ಲ ಅಂದ್ರೆ, ಒಟ್ಟಿನಲ್ಲಿ ಅವರಿಗೆ ಇರುವಂತಹದ್ದು ಫೇಲ್ಯೂರಿನ ಭಯ ಅವರಲ್ಲಿ ಯಾವಾಗ್ಲೂ ಕೂಡ ಕಾಡ್ತಾ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನು ಝೋಡಿಯಾಕ್ ಸೈನ್ನ 11ನೇ ರಾಶಿ ಕುಂಭ ರಾಶಿಯವರು ಯಾವುದಕ್ಕೆ ಭಯವನ್ನ ಪಡ್ತಾ ಇರ್ತಾರೆ ಅನ್ನೋದಾದ್ರೆ, ಮುಚ್ಚಿಟ್ಟಂತಹ ಸ್ಥಳಗಳು ಅಥವಾ ಕ್ಲೋಸ್ಡ್ ಸ್ಪೇಸ್ ಅಂತ ಏನಿರುತ್ತಲ್ಲ, ಎಷ್ಟೋ ದಿನದಿಂದ ಬಾಗಿಲು ತೆಗೆದೇ ಇರುವಂತಹದ್ದು, ಅಥವಾ ಯಾರು ಆ ಪ್ಲೇಸಿಗೆ ಹೋಗ್ತಾ ಇಲ್ಲ ಅಂದ್ರೆ ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಭಯವನ್ನ ಪಡುವಂತಹದ್ದು, ಅಥವಾ ಎಷ್ಟೋ ದಿನ ಬಾಗ್ಲಾಕಿದೆ ಅಂತನೋ, ಅಥವಾ ಯಾರು ಇಲ್ಲ ಅನ್ನುವಂತಹ ಪ್ಲೇಸ್ಗಳಲ್ಲಿ ಅವ್ರು ಹೋಗೋದಕ್ಕೆ ಭಯವನ್ನ ಪಡುವಂತಹದ್ದು, ಅಥವಾ ಕ್ಲೋಸ್ಡ್ ಪ್ಲೇಸ್ ಮುಚ್ಚಿಟ್ಟಂತಹ ಸ್ಥಳಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಭಯವನ್ನ ಪಡುವಂತಹ ಸಾಧ್ಯತೆಗಳು ಕುಂಭ ರಾಶಿಯವರಿಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಇನ್ನು ಮೀನರಾಶಿ, ಝೋಡಿಯಾಕ್ ಸೈನಿನ 12ನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಯಾವಾಗ್ಲೂ ಕೂಡ ಒಂದು ಭಯ ಇದೆ, ಅದು ಅಪಘಾತಗಳ ಭಯ ಅನ್ನೋದು ಅವ್ರಿಗೆ ಯಾವಾಗ್ಲೂ ಕಾಡ್ತಾ ಇರುತ್ತೆ. ಎಲ್ಲಿ ಆಕ್ಸಿಡೆಂಟ್ ಆಗ್ಬಿಡುತ್ತಪ್ಪ, ಎಲ್ಲಪ್ಪ ಈ ಆ ಅಪಘಾತಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ಭಯಗಳು ಅವರಲ್ಲಿ ಕಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಟ್ಟಿನಲ್ಲಿ 12 ರಾಶಿಗಳಿಗೂ ಕೂಡ ಅವರದೇ ಆದಂತಹ ಭಯಗಳನ್ನ ಇಟ್ಕೊಂಡಿರ್ತಾರೆ. ಆ ಭಯಗಳು ಎಲ್ಲ ವಿಚಾರಗಳಿಗೂ ಇರಬಹುದು, ಆದ್ರೆ ಹೆಚ್ಚಾಗಿ ಒಂದು ಇಂಪಾರ್ಟೆಂಟ್ ವಿಚಾರಕ್ಕೆ ಭಯವನ್ನ ಪಡ್ತಾ ಇದ್ದಾರೆ ಅಂದ್ರೆ ಅದು ಈ ಮೇಲೆ ಹೇಳಿರುವಂತಹ ರೀಸನ್ಸೇ ಆಗಿರತ್ತೆ. ಒಟ್ಟಿನಲ್ಲಿ 12 ರಾಶಿಯವರು ಕೂಡ ಅವರದೇ ಆದಂತಹ ಕೆಲವೊಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಭಯವನ್ನ ಪಡ್ತಾ ಇರ್ತಾರೆ. ಸೊ ಅದನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಓಕೆ, ನಾನು ಹೇಳಿದ ತಕ್ಷಣವೇ ಆ ಥರ ಅಲ್ಲ ಅನ್ನೋದಲ್ಲ, ಫಸ್ಟ್ ನೀವು ಅದನ್ನ ಅಬ್ಸರ್ವ್ ಮಾಡ್ಕೋಬೇಕು. ಹೌದಾ, ಇದನ್ನ ನಾನು ಈ ರೀತಿ ಆಗ್ತಾ ಇದೆಯಾ ನಮ್ಮ ಲೈಫಿನಲ್ಲಿ ಅನ್ನೋದನ್ನ ಅಬ್ಸರ್ವ್ ಮಾಡಿ ತಿಳ್ಕೊಂಡ ತದನಂತರದಲ್ಲಿ ನೀವು ಇದಕ್ಕೆ ಕಾಮೆಂಟ್ ಅನ್ನ ಮಾಡ್ಬೋದು. ಯಾಕಂದ್ರೆ ಒಂದು ವಿಡಿಯೋವನ್ನ ಅಥವಾ ಒಂದು ಅಪ್ಲೋಡ್ ಅನ್ನ ಮಾಡುವಾಗ ಅಥವಾ ಒಂದು ವಿಡಿಯೋವನ್ನ ನಾವು ಕೊಡುವಾಗ ಅದನ್ನ ಅಬ್ಸರ್ವೇಷನ್ಸ್ ಇಲ್ಲದೆ ನಾನು ಯಾವುದೇ ವಿಡಿಯೋವನ್ನ ನಾನು ಹಾಕೋದಿಲ್ಲ ಅಥವಾ ನನ್ನ ಚಾನಲ್ನಲ್ಲಿ ಅದನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನಾನು ಕೂಡ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ರಾಶಿಯ ವಿಚಾರಕ್ಕೂ ಸಂಬಂಧಪಟ್ಟಂತೆ ಅಬ್ಸರ್ವೇಷನ್ ಅಲ್ಲಿ ಇಟ್ಟು ಅವರು ಯಾವ ವಿಚಾರಕ್ಕೆ ಭಯವನ್ನ ಪಡ್ತಾ ಇರ್ತಾರೆ, ಎಷ್ಟು ಆಲ್ಮೋಸ್ಟ್ ಯಾವ ವಿಚಾರಗಳಲ್ಲಿ ಭಯವನ್ನ ಪಡ್ತಾ ಇರ್ತಾರೆ ಅನ್ನುವಂತಹ ಇಂಡಿವಿಜುವಲ್ ಕ್ಯಾರೆಕ್ಟರ್ಗಳು ಅಥವಾ ಇಂಡಿವಿಜುವಲ್ ರಾಶಿಗಳನ್ನ ಗಮನದಲ್ಲಿಟ್ಕೊಂಡು ಅವರ ಅಬ್ಸರ್ವೇಷನ್ಸ್ ಅನ್ನ ಮಾಡಿದ ತದನಂತರದಲ್ಲಿಯೇ ಈ ರೀಡಿಂಗ್ಗಳನ್ನ ನಾನು ಮಾಡ್ತಾ ಇರುವಂತಹದ್ದೇ ಹೊರತು, ಅಥವಾ ರೀಡಿಂಗ್ ಅನ್ನೋದಕ್ಕಿಂತ ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಇರ್ತೀವಿ. ನಮಗೊಂದು ಇನ್ಫಾರ್ಮೇಶನ್ಸ್ ಗೊತ್ತಾದ ತಕ್ಷಣವೇ ಅದನ್ನ ಪಟ್ ಅಂತ ಅಪ್ಲೋಡ್ ಮಾಡುವಂತಹ ಕೆಲವೊಂದು ಕೆಲಸಗಳಿಗೆ ನಾವು ಹೋಗೋದಿಲ್ಲ. ಸೊ ಅದೆಷ್ಟೋ ದಿನಗಳ ಕಾಲದವರೆಗೆ ಅದನ್ನ ಅಬ್ಸರ್ವೇಷನ್ಸ್ ಅಲ್ಲಿ ಇಟ್ಟಿರ್ತೀವಿ. ಆ ಅಬ್ಸರ್ವೇಷನ್ಸ್ ನ ತದನಂತರದಲ್ಲಿ ಹೌದು ಇದು ಕರೆಕ್ಟ್ ಅಂತ ಆದ ತದನಂತರದಲ್ಲಿಯೇ ನಾನು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡುವಂತಹದ್ದು. ನಾನು ಹೇಳಿರುವಂತಹ ಕೆಲವೊಂದು ಇನ್ಫಾರ್ಮೇಶನ್ಸ್ಗಳು ಇಂಡಿವಿಜುವಲ್ ರಾಶಿಗಳ ಆಧಾರದ ಮೇಲೆ ಹೌದು ನಿಮ್ಗೆ ಇದೇ ತರಹ ಇದೆ ಅಥವಾ ಇಲ್ಲ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ತಿಳಿಸ್ಬೋದು. ಆದರೆ ನೀವು ಕೂಡ ನಿಮ್ಮ ವಿಚಾರಗಳ ಬಗ್ಗೆ ಕಮೆಂಟ್ ಅನ್ನ ಮಾಡುವಾಗ ಒಂದು ಅಬ್ಸರ್ವೇಷನ್ಸ್ ಅಲ್ಲಿ ಇಟ್ಟು ಮಾಡೋದ್ರಿಂದ ಮುಂದಿನ ವಿಡಿಯೋಗಳು ಒಂದು ಇನೋವೇಟಿವ್ ರೀಡಿಂಗ್ಗಳನ್ನ ಮಾಡೋದಕ್ಕೆ ಅಥವಾ ಇನೋವೇಟಿವ್ ಆದಂತಹ ಇನ್ಫಾರ್ಮೇಶನ್ಸ್ ಗಳನ್ನ ಕೊಡೋದಕ್ಕೆ ನಮಗೂ ಕೂಡ ಸಪೋರ್ಟ್ ಕೊಡುತ್ತೆ ಅಥವಾ ಎನ್ಕರೇಜ್ ಸಿಗುತ್ತೆ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಓಕೆ, ಈ ತರಹದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕಿ. ಬಾಯ್.